ಸ್ಪೀಕರ್ ವಿರುದ್ಧ ಬಿಜೆಪಿಯ ಶಾಸಕ ಬೇಸರವನ್ನ ಹೊರಹಾಕಿದ್ದಾರೆ. ಪ್ರಶ್ನೋತ್ತರ ವೇಳೆ ಸ್ಪೀಕರ್ ವಿರುದ್ಧ ಬಿಜೆಪಿಯ ಶಾಸಕರು ಬೇಸರವನ್ನ ಹೊರಹಾಕಿದ್ದಾರೆ. ಹಾಸನ ಪಾಲಿಕೆಗೆ 3 ಗ್ರಾಮಗಳು ಸೇರಿಸುವಂತೆ ಶಾಸಕ ಸ್ವರೂಪ್ ಒತ್ತಾಯವನ್ನ ಮಾಡಿದರು. ಈ ವೇಳೆ ಮಧ್ಯಪ್ರವೇಶಿಸಿದ ಬಿಜೆಪಿಯ ಶಾಸಕ ಸುರೇಶ್ ಗೌಡರು ಬೇಸರವನ್ನು ಹೊರಹಾಕಿದ್ದಾರೆ. ನನ್ನ ಕ್ಷೇತ್ರದ 15 ಗ್ರಾಮ ಪಂಚಾಯತಿಗೆ ಸೇರಿಸಲು ಹೊರಟಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯಿತಿಗೆ ಸೇರಿಸಬಾರದು ಅಂತೇಳಿ ಶಾಸಕ ಸುರೇಶ್ ಗೌಡ ಮಾತಿಗೆ ಸ್ಪೀಕರ್ UT Khader ಆಕ್ರೋಶವನ್ನು ಹೊರಹಾಕಿದ್ರು. ಅವರು ಕೂಡ ಕೋಪದಿಂದಲೇ ಮಾತನಾಡಿದರು. ಈ ವಿಚಾರ ಏನ್ ಮಾಡೋದು, ನಮ್ಮ ಅಸೆಂಬ್ಲಿ ರೀತಿನೇ ಇಲ್ಲ ಅಂತೇಳಿ, ಅಂದ್ರೆ ಒಂಥರ ಈ ಅಸೆಂಬ್ಲಿ ಇದೆಯಲ್ಲ ಆ ಥರನೇ ಇಲ್ಲ ಅಂತ ಅಸಮಾಧಾನವನ್ನು ಹೊರಹಾಕ್ತಾರೆ ಶಾಸಕರು. ಪ್ರಶ್ನೋತ್ತರ ವೇಳೆ ಸ್ಪೀಕರ್ ವಿರುದ್ಧ ಬಿಜೆಪಿ ಶಾಸಕ ಸುರೇಶ್ ಗೌಡ ಬೇಸರವನ್ನು ಹೊರಹಾಕ್ತಾರೆ. ಹಾಸನ ಮಹಾನಗರ ಪಾಲಿಕೆಗೆ 3 ಗ್ರಾಮಗಳನ್ನ ಸೇರಿಸಬೇಕು ಅಂತೇಳಿ ಒತ್ತಾಯಿಸಿ ಮಾತನಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಜೆಡಿಎಸ್ ಶಾಸಕ ಸ್ವರೂಪ್ ಅವರು ಮಾತನಾಡ್ತಾರೆ. ಈ ವೇಳೆ ಮಧ್ಯಪ್ರವೇಶ ಮಾಡಿರುವಂತಹ ಬಿಜೆಪಿ ಶಾಸಕ ಸುರೇಶ್ ಗೌಡ ನನ್ನ ಕ್ಷೇತ್ರದ 15 ಗ್ರಾಮ ಪಂಚಾಯಿತಿಗಳನ್ನ ಕಾರ್ಪೊರೇಷನ್ಗೆ ಸೇರಿಸಲು ಹೊರಟಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯಿತಿಗಳನ್ನ ಸೇರಿಸಬಾರದು, ಈಗಾಗಲೇ ಸೇರ್ಪಡೆ ಆಗಿರುವಂತಹ ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಲ್ಲ, ಹಾಗಾಗಿ ನಮ್ಮ ಕ್ಷೇತ್ರದ ಗ್ರಾಮ ಪಂಚಾಯಿತಿಗಳನ್ನ ಸೇರಿಸಬಾರದು ಅಂತೇಳಿ ಒತ್ತಾಯ ಮಾಡಿದ್ರು. ಸುರೇಶ್ ಗೌಡ ಮಾತಿಗೆ ಸ್ಪೀಕರ್ ಖಾದರ್ ಕೂಡ ಕಿಡಿಕಾರಿದ್ರು. ನೀವು ಬರಹದಲ್ಲಿ ಕೊಟ್ಟಿದ್ದೀರಾ ಅಂತ ಪ್ರಶ್ನೆಯನ್ನು ಹಾಕಿದ್ದಾರೆ. ಬರಹದಲ್ಲಿ ಕೊಡೋದು ಯಾಕೆ ಮಧ್ಯ ಬಾಯಿ ಹಾಕ್ತೀರಿ ಅಂತೇಳಿ, ಯಾಕೆ ಮಧ್ಯದಲ್ಲಿ ಎದ್ದು ನಿಂತು ಮಾತನಾಡ್ತೀರಿ ಅಂತ, ಮೊದಲು ಕುಳಿತುಕೊಳ್ಳಿ ಅಂತೇಳಿ ಕೋಪದಲ್ಲೇ ಸ್ಪೀಕರ್ UT Khader ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
ಫೈನಲ್ ಮಾಡಿ ಅದನ್ನು.
ಸೇರಿವ್ರೆ.
ಜೆ.ಟಿ. ಪಾಟೀಲ್, ಅದು ನಿಮ್ಮ ಸಪ್ರೇಷನ್ ಕೇಳಿದ್ರಲ್ಲ,
ಮೊನ್ನೆ ಸಭಾಧ್ಯಕ್ಷ, ನನ್ನ ಪ್ರಶ್ನೆಯನ್ನು ಮುಗ್ದಿಲ್ಲ ಸರ್. ಇಲ್ಲ ಸಭಾಧ್ಯಕ್ಷ, ನಮಗೊಂದು ಮಾತಾಡಕ್ಕೆ ಅವಕಾಶ ಕೊಡಬೇಕು ತಾವು. ಈಗ ಏನು 37 ಹಳ್ಳಿ ಸೇರ್ಪಡೆ ಆಗಿದೆ ಗ್ರಾಮ ನಮ್ಮ ಮಹಾನಗರ ಪಾಲಿಕೆಗೆ, ಅದು ಪಂಚಾಯತಿಯಲ್ಲೂ ಕೂಡ ಇಲ್ಲ, ಅಲ್ಲಿ ನಗರಸಭೆ ಮಹಾನಗರ ಪಾಲಿಕೆಗೂ ಕೂಡ ಸೇರಿಲ್ಲ. ಈಗ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವಾಗಿದೆ ಸಭಾಧ್ಯಕ್ಷರೇ. ಅಲ್ಲಿ ಏನು ಹಳ್ಳಿ 37 ಹಳ್ಳಿಗಳಿಗೆ ಯಾವುದು ರಸ್ತೆ ಚರಂಡಿ ಇರ್ಬೋದು, UGD ಸಮಸ್ಯೆ ಬಹಳಷ್ಟು ಇದೆ. ಹಾಗಾಗಿ ಏನು ಈಗೆಲ್ಲ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೇರ್ಸಕ್ಕೆ ಕೇಳ್ತಾ ಇದ್ರು. ಈಗ ನಾವು ನಮ್ಮ ನಗರಸಭೆಯಲ್ಲೇ ಇದ್ರೆ ಒಳ್ಳೇದಾಗ್ತಿತ್ತು.
ಆಯ್ತು, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ. ರೇವಣ್ಣ ಅವರೇ, ರೇವಣ್ಣ ಅವರೇ, ರೇವಣ್ಣ ಅವರೇ, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ, ಮತ್ತೆ ನೀವು ಮಾತಾಡಿ.
ಪಂಚಾಯತಿಗೂ ಇಲ್ಲ, ಎರಡು ಕಡೆ ಇಲ್ಲ, ಎರಡು ಹಳ್ಳಿ ಅಲ್ಲ ಸರ್. ಸರ್, ಅದು ಮಹಾನಗರ ಸಭೆಗೂ ಇಲ್ಲ, ಪಂಚಾಯತಿಗೂ ಇಲ್ಲ, ಎರಡು ಹಳ್ಳಿ ಹಂಗೆ ದಿಕ್ಕಾಪಾಲ ಐತೆ. ಏನ್ ಮಾಡೋದು ನೋಡಿ ಸರ್.
ಆಯ್ತು, ಅವರನ್ನು ಮಾತಾಡಿ, ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಕೊಡದೆ ಏನ್ ಮಾಡುದು?
ನನ್ನ ಕಾನ್ಸ್ಟಿಟ್ಯೂನ್ಸಿ ಪಕ್ಕದಲ್ಲೇ ಬರೋದು ಸರ್.
ಅವು ಕರೆಕ್ಟ್ ಪಕ್ಕದಲ್ಲಿ ಎಂತ ಮಾಡಿ ಇಲ್ಲಿ ಉತ್ತರ ಒಬ್ಬನೇ ಕೊಡ್ಬೇಕಲ್ಲ.
ಹಾಗಾಗಿ ನಮಗೆ ಅಭಿವೃದ್ಧಿ ಬಹಳಷ್ಟು ಕುಂಠಿತ ಇದೆ ಸಭಾಧ್ಯಕ್ಷರೇ.
ಓಕೆ
ಏನ್ 37 ಹಳ್ಳಿ ಸೇರ್ಪಡೆ ಆಗಿದೆ, ಅಲ್ಲಿ ನಾವು ಹಳ್ಳಿಗಳಿಗೆ ಹೋಗಕ್ಕಾಗ್ತಾ ಇಲ್ಲ. ಅಲ್ಲಿ ಕೌನ್ಸಿಲರ್ಗಳು, ಕಾರ್ಪೊರೇಟರ್ ಕೂಡ ಇಲ್ಲ, ಇಲ್ಲಿ ಪಂಚಾಯತಿ ಕೂಡ ಸೇರಿಲ್ಲ. ನಾವು ಪಂಚಾಯತಿ ಗ್ರಾಂಟ್ ಹಾಕಕ್ಕೂ ಆಗ್ತಾ ಇಲ್ಲ, ನಗರಸಭೆ ಪಾಲಿಕೆಯಿಂದನೂ ಕೂಡ ನಮಗೆ ಗ್ರಾಂಟ್ಗಳು ಬರ್ತಾ ಇಲ್ಲ.
ಓಕೆ.
ಹಾಗೆ ಹೆಚ್ಚುವರಿಯಾಗಿ ನಮಗೆ ಅನುದಾನವನ್ನು ನಮ್ಮ ಪೌರಾಡಳಿತ ಸಚಿವರು ಕೊಡಬೇಕು. ಏನ್ 3 ಹಳ್ಳಿ ಸೇರ್ಪಡೆಯನ್ನು ನಾನು ಹೇಳ್ತೇನೆ ಮಹಾನಗರ ಪಾಲಿಕೆಗೆ ತಗೊಳ್ಳಿ ಅಂತ. ಅದು ಹೊಳೆನರಸೀಪುರ ಇದು ಪಂಚಾಯತಿಗೆ ಹೋಗ್ತದೆ. ಹಾಗೆ ಈ ಸಚಿವರನ್ನು ಕೇಳ ಬಯಸ್ತೇನೆ, ಮನವಿನೂ ಕೂಡ ಮಾಡ್ತೇನೆ. 3 ಹಳ್ಳಿನ ತಾವು ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಅಂತ.
ಒಂದ್ ಸೆಕೆಂಡ್ ಸ್ವರೂಪ್. ಆಯ್ತು, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ರಾಹಿಮ್ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರಂತೆ.
ಸರ್, ಇದರಲ್ಲಿ ಏನು ಪ್ರಕಾಶ್ ಸ್ವರೂಪ್ ಅವರು ಹೇಳಿದ್ದಾರೆ, ಅದು ಸತ್ಯ ಇದೆ. ರೇವಣ್ಣವರು ಕೂಡ ಅದು ಹೇಳಿದ್ದಾರೆ. ಯಾವುದು ನಮ್ಮ ಅರೆ ಕಲ್ಲಳ್ಳಿ ಇದು ಸೇರ್ಪಡೆ ಮಾಡಿಸುವ ದೂರನೂ ಇದೆ. ಅದನ್ನ ಜಿಲ್ಲಾಧಿಕಾರಿಗಳಿಂದ ವರದಿಯನ್ನು ತರಿಸ್ಕೊಂಡು ನಾವು ಪ್ರಸ್ತಾವನೆ ಬಂದಲ್ಲಿ ನಾವು ಸರಿಪಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಉತ್ತರದಲ್ಲಿ. ನಾನು ಅರೆಕಲ್ಲು ಹೊಸಳ್ಳಿಯನ್ನ ಬಿಟ್ಟು ನಿಡುಡಿ ಮತ್ತು ಚಿಕ್ಕನಹಳ್ಳಿನ ಸೇರಿಸ್ತಕ್ಕಂಥದ್ದಕ್ಕೆ ಜಿಲ್ಲಾಧಿಕಾರಿಗಳಲ್ಲಿ ನಾನು ಅವರ ಹತ್ರ ಚರ್ಚೆ ಮಾಡಿ ಅದನ್ನು ಪ್ರಸ್ತಾವನೆ ಕಳಿಸ್ಕೊಡ್ತೇವೆ.
ಇನ್ನೊಂದು ಹಳ್ಳಿ ಇದೆ, ಅದ್ರಲ್ಲಿ ಇನ್ನೊಂದು ಹಳ್ಳಿ ಇದೆ ಅಣ್ಣ, ಅದರಲ್ಲಿ ಲಕ್ಷ್ಮೀ ಸಾಗರ ಅಂತ, ಅದು ಚಿಕ್ಕೂರು.
ನೀನ್ ಎರಡು ಹೇಳಿದ್ಯಾ, ನಿಡುಡಿ ಮತ್ತು ಚಿಕ್ಕನಹಳ್ಳಿ ಎರಡು ಹೇಳಿದ್ಯಾ, ಎರಡು ಮಾಡ್ಸೋದು.
ಲಕ್ಷ್ಮೀ ಸಾಗರ ಅಂತ ಇನ್ನೊಂದಿದೆ ಅಣ್ಣ, ಲಕ್ಷ್ಮೀ ಸಾಗರ ಅಂತ ಚಿಕ್ಕೂರಿದೆ.
ನೀನು ಚಂದ್ರಮಣ ಆಗಿದ್ದಲ್ಲ ನೀನು.
Thank you ಸಚಿವ.
ಮಾನ್ಯ ಸಭಾಧ್ಯಕ್ಷರೇ, ಈ ನಗರ ಈಗ ಈ ಗ್ರಾಮ ಪಂಚಾಯತಿಗಳನ್ನ ನನ್ನ ಒಂದು ಸಜೆಷನ್ ಸರ್ಕಾರಕ್ಕೆ, ಈಗ ನನ್ನ ಕ್ಷೇತ್ರದಲ್ಲಿ 15 ಗ್ರಾಮ ಪಂಚಾಯತಿಗಳನ್ನ ಕಾರ್ಪೊರೇಷನ್ ಸೇರಿಸಬೇಕು ಅಂತ ಹೊರಟಿದ್ದಾರೆ.
ಹೋಗ್ತೀನಿ.
ನಾನು ವಿನಂತಿ ಮಾಡ್ತಿದ್ದೇನೆ ಸರ್ಕಾರಕ್ಕೆ, ನಮ್ಮ ಗ್ರಾಮ ಪಂಚಾಯತಿಗಳನ್ನು ಯಾವುದೂ ಸೇರಿಸಬಾರ್ದು. ಯಾಕೆಂದ್ರೆ ಈಗ ಮೂಲಭೂತ ಸೌಕರ್ಯಕ್ಕೆ 1 ರೂಪಾಯಿ ಹಣನು ಯಾವುದೇ ಕಾರ್ಪೊರೇಷನ್ ಬರ್ತಿಲ್ಲ.
ಆಯ್ತು, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿದ್ದೇವೆ.
ರೈಟಿಂಗ್ ಅಲ್ಲಿ ಕೊಡಿ ಫಸ್ಟ್, ಮತ್ತೆ ಮಾತಾಡಿ. ಜೆ ಟಿ ಪಾಟೀಲ್ ಕೊಟ್ಟಿದ್ದೀರಾ?
ಅದಕ್ಕೆ ನಾನು ವಿನಂತಿ ಮಾಡ್ತೇನೆ.
ಕೊಟ್ಟು ಉತ್ತರ ಬರ್ತದೆ, don't worry. Patil, JT Patil.
ಏನ್ ಮಾಡೋದು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.